Daughter of Shivanna Shetty. Daughter of Srinivas Murthy, 87.33%.
ಮತ್ತೆ ಊಟದ ವ್ಯವಸ್ಥೆನೇ ಕೂಡ ಇದೆ.
ಸಪೋರ್ಟಿವ್ ಆಗಿದ್ದರು. ಆಮೇಲೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೆ, ಅದರಿಂದ ಸ್ಕೋರ್ ಮಾಡೋಕ್ಕಾಯ್ತು ಅಂತ. ಮತ್ತು ಟ್ಯೂಷನಲ್ಲೂ ಸಪೋರ್ಟ್ ಮಾಡಿದ್ರು ನನಗೆ, ಅದರಿಂದ ಸ್ಕೋರ್ ಮಾಡೋಕ್ಕಾಯ್ತು.
ಪೇರೆಂಟ್ಸ್ ಪಾತ್ರ?
ಸರ್, ಪೇರೆಂಟ್ಸು ತುಂಬ ಸಪೋರ್ಟಿವ್ ಆಗಿದ್ದರು.
ಕಂಗ್ರ್ಯಾಚುಲೇಷನ್.
Thank you.
ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್. ಒಂದು ನಿಮಿಷ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರಿ. ಆಯ್ತು, ಆಯ್ತನಾ? ಹ್ಞೂ, ಆಯ್ತು. ಇರಿ ಸರ್, ಒಂದು ಸ್ವಲ್ಪ ಇರಿ. ಆಯ್ತನಾ?
ಅವ್ರಿಗೆ ಯಾವಾಗಲೂ ದೇವರು ದಯ ತೋರ್ತಾನೆ. ಸೊ ಈಗ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅನೇಕ ವಿಷಯಗಳು ಬಂದಾದ್ಮೇಲೆ ನಾನು ಹೇಳಿದೆ, ನಾನು ಎಷ್ಟೋ ಜನ ಕೆಲಸ ತಗೊಳ್ಳೋದು ಹೇಳ್ತಾ ಇದ್ದೀನಿ, ಕೊಡಿಸ್ತಾ ಇದ್ದೀನಿ, ನಮ್ಮ ಸಂಸ್ಥೆನೆಲ್ಲ ಬೇರೆ ಸಂಸ್ಥೆಯಲ್ಲೂ ಮಾಡ್ತಾ ಇದ್ದೀನಿ. ಕನಿಷ್ಠ ಪಕ್ಷ ಒಂದು ತಿಂಗಳಿಗೆ ಈಗ ಇವು ನಿನ್ನೆನೂ ಅಷ್ಟೇ ಒಂದು 6 ಜನಕ್ಕೆ ಅಪ್ರೂವ್ ಮಾಡಿ ಬಂದೆ, ನನ್ನ ಕೆಪಾಸಿಟಿ ಇರುವಷ್ಟು. ನನ್ನ ಸ್ನೇಹಿತರಿದ್ರು, ಅವ್ರ ಮುಖಾಂತರ ಕೊಡಿಸಿದೆ. ಅದೇ ಹೇಳಿದೆ ಅವ್ರಿಗೆ, ನಮ್ಮ ಸಮಾಜಕ್ಕೆ ಯಾಕೆ ನಾವು ಸೇವೆ ಮಾಡಬಾರ್ದು ಅಂತ, ನೀವು ಮುಂದೆ ನಿಲ್ಲಿ, ನಾವು ನಿಮ್ಮ ಹಿಂದೆ ಹಿಂದೆ ನಿಲ್ತೀವಿ ಅಂತ. ಈಗ ನೀವು ಯಾರ್ಯಾರು PUC ಮಾಡಿದ್ದೀರಾ, ಡಿಗ್ರಿ ಮಾಡಿದ್ದೀರಾ, ಚೆನ್ನಾಗಿ ಓದಿ. ನಿಮ್ಮ ಓದಾದ ನಂತರ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಓದು ಮುಗಿಸಿ ಡಿಗ್ರಿ ಮುಗಿಸಿರೋರು ಯಾರಾದರೂ, ಅಥವಾ PUC ಮುಗಿಸಿ ಸ್ವಲ್ಪ ತೊಂದರೆ ಇದೆ ಆರ್ಥಿಕವಾಗಿ, ಅಥವಾ ನಿಮ್ಮ
ರೇಣುಕಾಂಬ, ಅಧ್ಯಕ್ಷರು, Mysore ಜಿಲ್ಲಾ ಕುಂಬಾರ ಮಹಿಳಾ ಸಂಘ, ಮತ್ತು ಈಗ ಪ್ರಸ್ತುತ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಪ್ರತಿ ವರ್ಷದಂತೆ ನಾವು ದ್ವಿತೀಯ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ನೀಡ್ತಾ ಬರ್ತಾ ಇದ್ದೇವೆ. ಅದರಂತೆ 23-24ರ ಸಾಲಿನಲ್ಲೂ ಕೂಡ ನಾವು ಪ್ರತಿಭಾ ಪುರಸ್ಕಾರವನ್ನು ನೀಡಬೇಕು ಅಂತ ನಿರ್ಧಾರ ಮಾಡಿ ಅದರಂತೆ ಅರ್ಜಿಗಳನ್ನ ನಾವು ಕರೆದಿದ್ವಿ. ಅದರಂತೆ ಅರ್ಜಿಗಳು ಬಂದಿವೆ. ಅದರಂತೆ ಇವತ್ತು ನಾವು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ HS ಪ್ರಕಾಶ್ರವರು ನಮ್ಮ ಸಂಘದ ಆವರಣದಲ್ಲೇ, ಕಚೇರಿ ಆವರಣದಲ್ಲೇ ಮಾಡಬಹುದು ಅಂತ ತಿಳಿಸಲಾಗಿ ಇಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಪ್ರತಿಭಾ ಪುರಸ್ಕಾರವನ್ನು ನೀಡುವುದರ ಜೊತೆಗೆ ಮಕ್ಕಳಿಗೆ ಉದ್ಯೋಗದ ಒಂದು ಅವಕಾಶ ಯಾವ ರೀತಿ ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಇವತ್ತು ನಾವು ಅದನ್ನ ಕೊಡಿಸ್ತಾ ಇದ್ದೇವೆ. ಮತ್ತೆ ಇನ್ನು ಮುಂದೆನೂ ಕೂಡ ಮಕ್ಕಳಿಗೆ ಯಾವ ರೀತಿ ವಿದ್ಯಾರ್ಥಿಗಳಿಗೆ ವೃತ್ತಿಯ ಒಂದು ಜೀವನದಲ್ಲಿ ಯಾವ ರೀತಿ ಅವರು ಮುಂದೆ ಬರಬೇಕು ಅನ್ನೋದ್ರ ಬಗ್ಗೆನೂ ನಾವು ಹೆಚ್ಚಿನ ಮಾಹಿತಿಯನ್ನ ಕೊಡೋಣ ಅಂತ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಅದರಂತೆ ಇವತ್ತು ಪ್ರತಿಭಾ ಪುರಸ್ಕಾರ ನೀಡಾಗಿದೆ. ಮತ್ತೆ ಸಂಪನ್ಮೂಲ ವ್ಯಕ್ತಿಗಳು ಈಗ ಅವ್ರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ.
ಹೇಗೆ ಆಯ್ಕೆ ಹೆಂಗಿತ್ತು?
ಆಯ್ಕೆ ನಮ್ಮಲ್ಲಿ ದ್ವಿತೀಯ PUC ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು 80% ಎಬವ್ 80 ಮೇಲಿರೋರು ಎಲ್ರಿಗೂ ಕೂಡ ನಾವು ಕೊಡ್ತೇವೆ. ಮತ್ತೆ SSLCಯಲ್ಲಿ ಡಿಸ್ಟಿಂಕ್ಷನ್ 85ರ ಮೇಲಿರೋರ್ನ ಮಾತ್ರ ನಾವು ಆಯ್ಕೆ ಮಾಡಿದ್ದೀವಿ.
ಓಕೆ, ಇನ್ನೇನೇನೇನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದೀರಾ?
ಅದಲ್ಲದೆ ನಾವು ಜಿಲ್ಲಾ ಮಟ್ಟದಲ್ಲಿ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಚ್ಚಿನ ಒಂದು ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ನಾವು ಅದನ್ನು ಅಪ್ಲಿಕೇಶನ್ ಕರೆದಾಗಲೇ ಹೇಳಿದ್ವಿ. ನಾವು ಸಾಧನೆ ಮಾಡಿದವರು ಯಾರಾದರೂ ನಮ್ಮ ಜನಾಂಗದವ್ರು ಇದ್ದರೆ ನಾವು ಅವ್ರಿಗೂ ಕೂಡ ಸನ್ಮಾನ ಮಾಡ್ತಾ ಬರ್ತಾ ಇದ್ದೇವೆ. ಅದರಂತೆ ಈ ಸಾರಿನೂ ನಾವು ಸನ್ಮಾನ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ವಿ. ಅದರಂತೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಅರ್ಜಿ ಬರಲಿಲ್ಲ. ಹಾಗಾಗಿ ಬರೀ ಪ್ರತಿಭಾ ಪುರಸ್ಕಾರ ಪ್ರೋತ್ಸಾಹಧನ ಏನಿದೆ ಅದನ್ನು ಮಾತ್ರ ನಾವು ನೀಡಿ ಮತ್ತೆ ಉದ್ಯೋಗಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ.
ಓಕೆ.
ಶ್ರೀ ಕುಲಾಲಗುಂಡ ಬ್ರಹ್ಮಾರಿ ಕುಂಬಾರರ ಸಂಘ, ಮೈಸೂರು, ಮೈಸೂರು ಜಿಲ್ಲೆ ಇದರ ಸಂಯುಕ್ತಾಶ್ರಯದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಮಹಿಳಾ ಕುಂಬಾರರ ಸಂಘ, ಮಹಿಳಾ ಮತ್ತು ನೌಕರರ ಸಂಘ ಮತ್ತು ಸಾಲಿವಾನ ವಿವಿಧೋದ್ದೇಶ ಸಹಕಾರ ಸಂಘ ಇಂಥ ಸಂಘಗಳನ್ನೆಲ್ಲವೂ ಸಹ ನಮ್ಮ ಸಮಾಜದಲ್ಲಿ ಇವೆ. ಈ ನಮ್ಮ ಸಮಾಜದ ಮೈಸೂರು ಜಿಲ್ಲಾ ಮಹಿಳಾ ಕುಂಬಾರರ ಸಂಘದಿಂದ ಪ್ರತಿ ವರ್ಷ ಪ್ರತಿಭಾವಂತ SLC ಮತ್ತು PUC ಈ ವರ್ಗದವರಿಗೆ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ನೀಡ್ತಾ ಬರ್ತಾ ಇದ್ದಾರೆ. ಅವರು ಪ್ರತಿ ವರ್ಷ ಬೇರೆ ಬೇರೆ ಕಡೆ ಮಾಡ್ತಾಯಿದ್ರು. ನಮ್ಮ ಸಂಘದ ಕಚೇರಿಯಲ್ಲೇ ಈ ಸಾರಿ ಮಾಡಬೇಕು ನೀವು ಅಂತ ಹೇಳಿ ಇದು ಮಾಡಿದಾಗ ಅವರು ಒಪ್ಕೊಂಡು ಈ ನಮ್ಮ ಸಂಘದ ಕಚೇರಿಯಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಯಾರು ಇವತ್ತು SLC PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದಾರೆ, ಅವರು ಪ್ರತಿಭಾವಂತರಾಗಿದ್ದಾರೆ, ಅವರಿಗೂ ಸಹ ಧನ್ಯವಾದಗಳು ತಿಳಿಸ್ತೀನಿ. ಮತ್ತು ಸಮಾಜದ ವತಿಯಿಂದ ಬಂದಂಥ ಎಲ್ಲ ಸಮಾಜದ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ.
ಈ ಸಮುದಾಯದಲ್ಲಿ ಎಷ್ಟು ಪರ್ಸೆಂಟ್ ಇದ್ದೀರಾ ಸರ್ ಮೈಸೂರು ಜಿಲ್ಲೆಯಲ್ಲಿ ಇಡೀ?
ನಾವು ಮೈಸೂರು ಮತ್ತು ಮೈಸೂರು ಜಿಲ್ಲೆಯಾದ್ಯಂತ ಸರಿಸುಮಾರು ಒಂದು 60,000 ಜನವನ್ನು ನಾವು ಇದ್ದೀವಿ ಇವತ್ತು. ಮತ್ತು ರಾಜ್ಯಾದ್ಯಂತ ಸರಿಸುಮಾರು ಒಂದು 20 ಲಕ್ಷ ಜನ ಇದೆ ಕುಂಬಾರ ಸಮುದಾಯ. ಅಲ್ಲಲ್ಲಿ ಸಂಘ ಸಂಸ್ಥೆಗಳಿದೆ, ಎಲ್ಲ ರಾಜ್ಯದಲ್ಲಿ ಪ್ರಮುಖ ಸಂಘಗಳಿಂದ ಕಾರ್ಯಕ್ರಮಗಳು ಎಲ್ಲ ಹಮ್ಮಿಕೊಳ್ತಾರೆ.
ಸರ್ಕಾರಕ್ಕೆ ಏನಾದರೂ ಮನವಿ ಕೊಡೋದು?
ಸರ್ಕಾರ ಇವತ್ತರೆಗೂ ಕುಂಬಾರ ಬಗ್ಗೆ ಗಮನ ಹರಿಸಿಲ್ಲ. ಮುಂದಕ್ಕೆ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೀವಿ. ಆ ಮನವಿಯ ಮೇರೆಗೆ ಕುಂಬಾರ ಅಭಿವೃದ್ಧಿ ನಿಗಮವನ್ನು ಮಾಡ್ತೀವಿ ಅಂತೇಳಿ ಲಾಸ್ಟ್ ಟೈಮ್ ದೊಡ್ಡ ಹೋರಾಟದ ನಂತರ BJP ಸರ್ಕಾರ ಇದ್ದದ್ದು ಎಂಡಲ್ಲಿ ಕುಂಬಾರ ಅಭಿವೃದ್ಧಿ ನಿಗಮ ಮಾಡಿದ್ದೀವಿ ಅಂತ ಅನೌನ್ಸ್ ಮಾಡಿದ್ರೆ ಬಿಟ್ಟರೆ ಅದ್ರಲ್ಲಿ ಯಾವುದೇ ಥರ ಪ್ರಯೋಜನ ಆಗಿಲ್ಲ. ಅದು ಗೆಜೆಟೆಡ್ ಇಟ್ಟಿಲ್ಲ, ಗೆಜೆಟೆಡ್ ಇಟ್ಟಿದ್ದ ಹಣವನ್ನು ಸಹ ಇಟ್ಟಿಲ್ಲ. ಅದರಿಂದ ಕುಂಬಾರ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಆ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು ಈ ಮನವಿಯನ್ನು ಪರಿಗಣಿಸಿ ಕುಂಬಾರ ಸಮುದಾಯಕ್ಕೆ ಕುಂಬಾರ ಅಭಿವೃದ್ಧಿ ನಿಗಮವನ್ನು ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ.
ಈಗ ಬೇರೆ ಸರ್ಕಾರ ಇದೆ ಸರ್, ಈಗ ಮತ್ತೊಮ್ಮೆ ಮನವಿ ಕೊಡೋಕೆ ಏನಾದರೂ ಮುನ್ನಡೀತಾರ?
ಈಗ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಕುಂಬಾರ ಸಮುದಾಯದ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಂಥ ವ್ಯಕ್ತಿಗಳಿಗೆ MLC ಮಾಡಬೇಕು, ಇಲ್ಲ ನಿಗಮ ಮಂಡಳಿಯಲ್ಲಿ ಗುರುತಿಸಿ ಕೊಡಬೇಕು ಅಂತ ಕೇಳಿದ್ದೀವಿ. ಆದರೆ ಅವ್ರು ಒಪ್ಕೊಂಡಿದ್ದಾರೆ, ಇನ್ನೂ ಸಹ ಆಗಿಲ್ಲ, ಸದ್ಯದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
HS Prakash, ಜಿಲ್ಲಾ ಕುಂಬಾರರ ಸಂಘದ ಅಧ್ಯಕ್ಷರು ಮತ್ತು ಮಾಜಿ ನಗರ ಪಾಲಿಕಾ ಸದಸ್ಯರು.
ನಿರಂತರವಾಗಿ ಸುಮಾರು 20 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಭಿನಂದನಾರ್ಹವಾದದ್ದು. ಇಂಥ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಂಥ ಈ ಸಂಘಟನೆಯ ಪ್ರಮುಖರಿಗೆ ನಾನು ಮೊದಲನೇದಾಗಿ ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಕಾರ್ಯಕ್ರಮಗಳು ಈ ಥರ ಒಂದು ಕಾರ್ಯಕ್ರಮಗಳು ಚಿಕ್ಕದಾದರೂ ಕೂಡ ತುಂಬ ಅರ್ಥಪೂರ್ಣವಾಗಿರ್ತವೆ. ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ತಾವು ಕಲಿತ ಶಾಲೆಗಳಲ್ಲಿ ಹೆಚ್ಚಿನ ಅಂಕ ಗಳಿಸುವುದರ ಮುಖಾಂತರ ಒಂದು ಪ್ರತಿಭೆಯನ್ನು ಅವರು ನಮ್ಮೆಲ್ಲರಿಗೂ ಗೋಚರ ಆಗುವಂಗೆ ಮಾಡಿದ್ದಾರೆ. ಆ ಪ್ರತಿಭೆಗಳಿಗೆ ನಾವು ಈ ರೀತಿಯಾದಂಥ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಪುರಸ್ಕಾರವನ್ನು ನಾವು ಮಾಡೋದ್ರ ಮೂಲಕ ಮುಂದಿನ ಅವರ ಒಂದು ಅಭ್ಯಾಸ ಅಥವಾ ಅವರ ಒಂದು ಸಾಧನೆಗೆ ಇಂಥ ಕಾರ್ಯಕ್ರಮಗಳು ಸ್ಫೂರ್ತಿಯನ್ನು ಕೊಡ್ತವೆ. ಈಗಾಗಲೇ ನಮ್ಮ ಉಷಾಲಕ್ಷ್ಮಿ ಮೇಡಮ್ ಅವರು ಹೇಳ್ತಾಯಿದ್ರು, ಭಾಳ ವರ್ಷಗಳ ಹಿಂದೆ ಇಂಥ ಕಾರ್ಯಕ್ರಮಗಳು, ಇಂಥ ಸಂಘಟನೆಗಳು ಇರಲಿಲ್ಲ, ಅಷ್ಟಾಗಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪ್ರತಿ ಸಮಾಜದಲ್ಲೂ ಕೂಡ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಆಯಾ ಸಮಾಜದವರು ತಮ್ಮ ಸಮಾಜದಲ್ಲಿ ಏನು ಪ್ರತಿಭೆಗಳಿದ್ದಾರೆ ಅವ್ರನ್ನ ಗುರುತಿಸಿ ಅವ್ರನ್ನ ಕರೆದು ಇಲ್ಲಿ ಕೊಡ್ತಕ್ಕಂಥ ನಗದು ಮುಖ್ಯ ಅಲ್ಲ, ಆ ಒಂದು ಸಂದರ್ಭ ಮತ್ತು ಅವ್ರಿಗೆ ಕೊಡ್ತಕ್ಕಂಥ ಪ್ರೋತ್ಸಾಹ ಭಾಳ ಮುಖ್ಯ. ಇದರಿಂದ ಅವರು ಇನ್ನೂ ಹೆಚ್ಚು ಕಲಿಬೇಕು, ಇನ್ನೂ ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಮೂಡಿಸ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ.
ಈಗ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಏನು ಮಾತಾಡೋಕೆ ಹೋಗೋದಿಲ್ಲ. ನಮ್ಮ ಇತರ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮ ಶಿಕ್ಷಣ ಮತ್ತು ಜಾಬ್ ಬಗ್ಗೆ ಕುರಿತು ಮಾತಾಡ್ತಾರೆ. ಇಲ್ಲಿ ನೆರೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಬಹುತೇಕ ನನಗೆ ತಿಳಿದ ಪ್ರಕಾರ SSLC ಮತ್ತು PUC ಅವರು ಅಂತ ಅಂದ್ಕೊಂಡಿದ್ದೀನಿ. ಕರೆಕ್ಟಾ? ಡಿಗ್ರಿಯವರು ಇದ್ದೀರಾ ಯಾರು? ಎಲ್ಲ SSLC ಮತ್ತು PUC. ನೀವು ಈ ರೀತಿ ಹೆಚ್ಚಿಗೆ ಅಂಕ ಗಳಿಸ್ಬೇಕಾದ್ರೆ ಇದ್ರ ಹಿಂದೆ ನಿಮ್ಮ ಶ್ರಮ, ನಿಮ್ಮ ಕಮಿಟ್ಮೆಂಟು, ಆ ಒಂದು ನಿರಂತರ ಅಭ್ಯಾಸ, ಇದು ನಿಮಗೆ ಸಪೋರ್ಟಿವ್ ಆಗ್ತದೆ. ಮಾರ್ಕ್ಸ್ ಕಾರ್ಡಲ್ಲಿ ಸುಮ್ಮನೆ ಅಂಕಗಳು ಬರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಕೂಡ ವಿದ್ಯಾರ್ಥಿಗಳಾಗಿ ಬಂದಿರೋದ್ರಿಂದ, ವಿದ್ಯಾರ್ಥಿ ನಾವು ಜೀವನವನ್ನು ನಾವು ಕೂಡ ದಾಟಿ ಬಂದಿರೋದ್ರಿಂದ ಮಾರ್ಕ್ಸ್ ಕಾರ್ಡ್ ಅಂಕಗಳು ಸುಮ್ಮನೆ ಬರೋದಿಲ್ಲ. ನಿಮ್ಮ ಶ್ರಮ ಅದರಿಂದ ಇರ್ತದೆ. ಕಷ್ಟಪಟ್ಟು ಓದಿರ್ತೀರ ಮತ್ತು ಅದು ಏನು ಕಾಲೇಜುಗಳಲ್ಲಿ ಅಥವಾ ಶಾಲೆಗಳಲ್ಲಿ ತಮಗೆ ಕಲಿಸ್ತಾರೆ, ಅದನ್ನು ನೀವು ಮನನ ಮಾಡಿಕೊಂಡು ನಿಮ್ಮದೇ ಆದಂಥ ಅಭ್ಯಾಸ ಕ್ರಮದಿಂದ ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಆಗಿರ್ತದೆ. ಯಾವುದೋ ಒಂದು ಅದೃಷ್ಟದಲ್ಲಿ ಅಂಕ ಬರಲಿಕ್ಕೆ ಇದು ಸಾಧ್ಯ ಇಲ್ಲ. ಇರ್ಬೋದು, ಕೆಲವು ಸಲ ವ್ಯಾಲ್ಯೂಯೇಷನ್ಗಳು ಹೆಚ್ಚು ಕಡಿಮೆ ಆದಾಗ ಒಂದು 10-15% ವ್ಯತ್ಯಾಸ ಆಗ್ಬೋದು. ಒಂದು 35% ತೆಗಿತಾ ಇದ್ದಂಥ ವ್ಯಕ್ತಿ 90% ತೆಗಿಲಿಕ್ಕೆ ಸಾಧ್ಯ ಇಲ್ಲ.
Nandini, Bharat News TV, Mysore.